ಸಿಡಿಲು, ಅಕ್ಷರಶಃ ಸಿಡಿಲು. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ವಾರದಿಂದ ವಾರಕ್ಕೆ ಹೆಚ್ಚಾಗುತ್ತಿದೆ ಬಿಗ್ ಬಾಸ್ ನೋಡುವ ವೀಕ್ಷಕರ ಸಂಖ್ಯೆ. ಹೀಗಿರುವಾಗ ವಾರಗಳು ಕಳೆಯುತ್ತಿದ್ದಂತೆ ದೊಡ್ಮನೆ ಒಳಗಿರುವ ಸ್ಪರ್ಧಿಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ವಾರಾಂತ್ಯದಲ್ಲಿ ಯಾರು ಎಲಿಮಿನೇಟ್ ಆಗುತ್ತಾರೆ ಎಂದು ಸ್ಪರ್ಧಿಗಳು ಭಯದಿಂದ ಇದ್ದಾರೆ. ಒಳಗಿರುವ ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಹೊರಗಿನ ವೀಕ್ಷಕರಿಗೆ ಹತ್ತಿರವಾಗಿರುವ ಸ್ಪರ್ಧಿ ಅಂದ್ರೆ ಅದು ಹನುಮಂತ. ಹೌದು, ಇತ್ತೀಚೆಗೆ ಹನುಮಂತನ ಹೆಸರು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಪ್ರತಿಧ್ವನಿಸುತ್ತಿದೆ. ಕಳೆದ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಪ್ರತಾಪ್ಗೆ ಈ ರೀತಿಯ ಬೆಂಬಲ ಕರುನಾಡಿನ ಕನ್ನಡಿಗರು ನೀಡಿದ್ದರು. ಆದರೆ ಈ ಬಾರಿ ಹಳ್ಳಿಯ ಸೊಗಡು ಹೊಂದಿರುವಂತಹ ಗಾನ ಕೋಗಿಲೆ ಎಂದೇ ಹೆಸರಾದ ಹನುಮಂತನವರಿಗೆ ಲಕ್ಷಾಂತರ ಕನ್ನಡಿಗರ ಬೆಂಬಲ ಸಿಗುತ್ತಿದೆ. ಈ ಮೂಲಕ ಆಟಕ್ಕೂ ಸೈ ಹಾಗೂ ಹಾಡಿಗೂ ಸೈ ಎಂದು ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಹೀಗಾಗಿ Kicchasudeep ಅವರು ಫಿನಾಲೆಯಲ್ಲಿ ಹಿಡಿಯುವ ಎರಡು ಕೈಗಳಲ್ಲಿ ಒಂದು ಕೈ ಹನುಮಂತನ ಕೈ ಎಂಬುದು ಅಕ್ಷರಶಃ ಸತ್ಯ. ಹೌದು, ಹನುಮಂತ ಎಂಬುದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಆಟಕ್ಕೆ ನಿಂತರೆ ಮುಂದೆ ನಡೆಯುವುದು ಚರಿತ್ರೆಯಾಗುತ್ತೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಮತ್ತು ಹಳ್ಳಿಯ ಪ್ರತಿಭೆ ಹನುಮಂತನವರ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.